ನಮ್ಮ ದೇಹದಲ್ಲಿ ಒಂದು ಜೈವಿಕ ಗಡಿಯಾರ ಇರುತ್ತೆ. ಇದನ್ನ ನಾವು ಸರ್ಕ್ಯಾಡಿಯನ್ ಕ್ಲಾಕ್ ಅಂತ ಹೇಳ್ತೇವೆ. ಇದು ನಮ್ಮ ದೇಹದಲ್ಲಿ ಹಾರ್ಮೋನ್ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತೆ. ನಿಮಗೆ PCOS ಅಥವಾ ಹಾರ್ಮೋನ್ ಇಂಬ್ಯಾಲೆನ್ಸ್ ಪ್ರಾಬ್ಲಮ್ ಇದ್ದಾಗ ಈ ಸರ್ಕ್ಯಾಡಿಯನ್ ಕ್ಲಾಕ್ ಅನ್ನ ನೀವು ಸರಿಪಡಿಸ್ಕೊಳ್ಬೇಕಾಗತ್ತೆ. ಇದನ್ನ ಸರಿಪಡಿಸ್ಕೋಬೇಕಂತಂದ್ರೆ ನೀವು ಒಂದು ರೊಟೀನ್ ಫಾಲೋ ಮಾಡ್ಬೇಕು. ದಿನಾ ಬೆಳಗ್ಗೆ 6 ಗಂಟೆ ಒಳಗಡೆ ಎದ್ದು, ನೀವು ಎದ್ದಿದ ತಕ್ಷಣ 30 ನಿಮಿಷಗಳ ಒಳಗೆ ಸೂರ್ಯನ ಕಿರಣಗಳಿಗೆ ನಿಮ್ಮ ದೇಹವನ್ನ ಒಡ್ಡಿಕೊಂಡಾಗ ನಿಮ್ಮ ದೇಹದಲ್ಲಿರುವಂತಹ ಬಯಾಲಜಿಕಲ್ ಕ್ಲಾಕು ಸರಿ ಹೋಗತ್ತೆ, ಹಾರ್ಮೋನ್ಸ್ ಗಳನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಶುರುವಾಗತ್ತೆ. ಸೊ ಇವತ್ತಿಂದನೇ ಈ ಒಂದು ರೊಟೀನ್ ಅನ್ನ ನೀವು ಅಳವಡಿಸ್ಕೊಳ್ಳಿ. ನಿಮ್ಗೆ ಹಾಗೆ PCOS ಬಗ್ಗೆ, PCOD ಬಗ್ಗೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಬಗ್ಗೆ ಇನ್ನೂ ಹೆಚ್ಚಿಗೆ ತಿಳ್ಕೋಬೇಕು, ನಿಮ್ಮ ಪೀರಿಯಡ್ ಅನ್ನ ಸರಿ ಮಾಡ್ಕೋಬೇಕು, ನಿಮ್ಮ ಫಲವತ್ತತೆ ಹೆಚ್ಚಿಸ್ಕೋಬೇಕು, ನಿಮ್ಮ ತೂಕ ಕಡಿಮೆ ಮಾಡ್ಕೋಬೇಕಂತ ಅನ್ನೋದಿದ್ರೆ ನನ್ನ 3 ದಿನಗಳ ವರ್ಕ್ಶಾಪ್ಗೆ ನೀವು ರಿಜಿಸ್ಟರ್ ಆಗಿ. ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿದೆ. YES ಅಂತ ಕಮೆಂಟ್ ಮಾಡಿ.